ಎಲ್ಲ ಕರ್ಮಕ್ಕೆ.
ಸುಮ್ಮನಿರಪ್ಪ
ಆಯ್ತು ಆಯ್ತು.
ದೇವು, ಆಮೇಲೆ ಸಿಗರೇಟ್ ಹೊಗೆ ಬಿಟ್ಬಿಟ್ಟು ಹೊಗೆಗೆ ತುರ್ಗಿರ್ಬಿಟ್ಟು ಸುಮ್ಮನಿರಪ್ಪ.
ಈ ಕಷ್ಟ ಐತನ ಅಣ್ಣಂಗೆ, ಸೀರಿಯಸ್ ಆಗ ಅಣ್ಣಂಗೆ ಐತನ?
ವಾ,
ಸುಮ್ಮನೆ.
ಹಾಂಗ್ಕಾಂಗ್ನಲ್ಲಿ ಏಜೆಂಟ್ ಅಮರಲ್ಲಿ ಇತ್ತು, ಹಾಗೆ ಇಲ್ಲ ಬಿಡು.
ಯಾವ ಮರು ಅಮರ್ ಗಿಮರ್ ಇಲ್ಲ. ಕುಮಾರಸ್ವಾಮಿ ಬೇಕಾಗಿಲ್ಲಪ್ಪ ನಮಗೆ.
ಇವನ ಗುರು, ಇವನು ಅಡ್ಡ ಬಂದು
ದೇವು ಒಂಚೂರು ಒಂಚೂರು ಹಂಗೆ ಹತ್ರಲ್ಲಿ ಹೊಡಿತಾನೆ.
ಹಾಂ ತಗಪ್ಪ.
ಹ್ಞೂ ಹ್ಞೂ
ತಗೋತಾ ಇದೀನಿ ಬಿಡೋಣ, ಪೂರ್ತಿ ವಿಡಿಯೋನೇ
ಹೋಗಿದ್ದು ಬಂದಾಯ್ತು ಯಾರ
ಇರ್ತೀವಿ,
ಪೂರ್ತಿ ವಿಡಿಯೋನೇ ತಗೋತಾ ಇದೀನಿ ಅಣ್ಣಂದು. ತಗೊಳ್ಳಿ ಬಸ್.
ಮಾತಾಡ್ತೀವಿ.
ಗಾಡಿ ಹತ್ರ ಹೋದಾಗ ಒಂದು ಫೋಟೋ ಗಾಡಿ ಪಕ್ಕ.
ಇನ್ನೆಲ್ಲ ಯಾವ ಸಮಾರಂಭ ಗಿಮಾರಂಭ ಅದು ಇದು ಎಲ್ಲ ಏನಿಲ್ಲ, ಬರಲ್ಲ ಇದು.
ಯಾವುದು ನಾನು ಹೇಳಿದ್ದು ಇದಕ್ಕೆ ಮೊದಲೇ ಫಂಕ್ಷನ್ ಅದು ಹನ್ನೆರಡನೇ ವರ್ಷದ್ದು.
ಸರಿ ಕಣಣ್ಣ, ಇನ್ನು ಆರು ತಿಂಗಳು ಬಿಟ್ಕೊಂಡು ಬರಲೇಬೇಕಲ್ಲಣ್ಣ, ಆರು ತಿಂಗಳು ಬಿಟ್ಕೊಂಡು.
ಸುಮ್ಮನೆ ಬಳ್ಳೆ, ಸುಮ್ಮನೆ ನಿಮಿಷ. ಅದೊಂದು ಮಾತಾಡ ಒಂದೇ ತಿಂಗಳ ಸಂಘ ಓಪನ್ ಮಾಡಿದ್ರೆ ಹನ್ನೆರಡು ವರ್ಷ ಆಗುತ್ತೆ.
ಇನ್ನ ಹೆಣ ಬಿದ್ದಿಲ್ಲ, ಆಗಲೇ ಆಗಲೇ ಎಲೆಕ್ಷನ್ ಮಾತಾಡ್ತೀವಿ. ಏನು
ಯಾವ ಎಲೆಕ್ಷನ್ ಈ ವಿಚಾರ ಕಣ.
ಸರಿ ಕಣಣ್ಣ, ನಾವು ಎಮ್ ಎಲ್ ಎ ಎಲೆಕ್ಷನ್ ಅಣ್ಣ ಹೇಳ್ತಾ ಇರೋದು, ಎಂ ಪಿ ಎಲೆಕ್ಷನ್ ಬರ್ತದಲ್ಲಣ್ಣ.
ನಾವು ತಮ್ಮಣ್ಣವ್ರು ಇವತ್ತು ಎರಡು ಸಾವಿರ ಜನ ಬೆಂಬಲ ಕಟ್ಕೊಂಡು ಅವ್ರು ಬಂದು ಸ್ಟೈಲ್ ಏನು ಗೊತ್ತಾ, ತಮ್ಮಣ್ಣನ ಧಿಕ್ಕಾರ ಕೊಟ್ಬಿಟ್ಟು ಏನು ಮಾಡೋಕ್ಕಾಯ್ತದೆ? ನೀವು ಆ ಭಾವನೆಯಲ್ಲಿ ಬರಲಿಲ್ಲ, ಆ ಅವಯ್ಯ ಬಂದಿರೋ ಆ ಭಾವನೆಯಲ್ಲಿ ಅಷ್ಟೇ. ನೀವು ಬನ್ನಿ ಅಷ್ಟೇ ಮೊದಲಿಗೆ ಅನುಕಂಪ ಬೇರೆ ಥರ ವಿಚಾರ ಐತೆ.
ಗೋವಾ ಕಳ್ಸ್ಬಿಡಲ್ಲ ಕಣ.
ನಮ್ಮ ಸ್ವಂತ ತಾಲೂಕು ಅಷ್ಟೇ ಕಣ, ಏನು ಬೇಕಾಗಿಲ್ಲ.
ಇನ್ನೆಲ್ಲ ಸಮಾಜ ಬಿಟ್ಟಾಕಲ್ಲ,
ಅಣ್ಣ ನೀವು ಹಿರಿಗ ಯಾರೋ
ಸಮಸ್ಯೆ ಅಲ್ಲಣ್ಣ. ಅಣ್ಣ ಅಣ್ಣ
ಇನ್ನೆಲ್ಲ ಮಾಡಕ್ಕಾಗತ್ತೆ ಎಲೆಕ್ಷನ್ ಎಲ್ಲ.
ಯಾರೋ
ನಿನ್ನ ಪಾದ ಅಣ್ಣ, ನಿನ್ನ ಪಾದ
ಎಲ್ಲಿದ್ದೀರ ನೀವು ಹೋಗು. ನಾನು ಹದಿನೈದು ಜನ ಚೀಫ್ ಮಿನಿಸ್ಟರ್
ಸುಮ್ಮನಿರ ಬಳ್ಳಿ ನಿಮಿಷನೇ.
ಹೋಗಿರೋ ಮರ್ಯಾದೆ ಬರಬೇಕು ಅಷ್ಟೇ.
ಜೊತೆ ವಿಸ್ಕಿ ಕುಡ್ದಿರೋ ನಾನು, ಹದಿನೈದು ಚೀಫ್ ಮಿನಿಸ್ಟರ್ ಜೊತೆ ವಿಸ್ಕಿ ಕುಡ್ದಿರೋ ಅಂಬರೀಷ.
ಹೌದು, ಹ್ಞೂ ಹೌದು. ಇಲ್ಲ ಅಂದ್ರೆ ಅದು
ಹಾಂ, ನನ್ಗೆ ರಾಜಕೀಯ ಅವತ್ತಿಂದ ಇವತ್ತು ತನಕ ನೋಡ್ಕೊಂಡ್ ಬಂದಿದ್ದೀನಿ.
ಅಲ್ಲ, ಜಮ್ಮು ಕಾಶ್ಮೀರ ಮುಖ್ಯಮಂತ್ರಿ ಅವರ ಜೊತೆ ಸ್ನೇಹ ಅಂದಮೇಲೆ ಅಣ್ಣ ಏನೋ ಒಂದು ಗೊತ್ತಾಯ್ತು.
ಈಗೆಲ್ಲ ಆ ರಾಜಕೀಯ ಮಾಡೋದೆಲ್ಲ ಹಂಗೆಲ್ಲ ಅಲ್ಲ, ಇರಿಬೇಕು. ದುಡ್ಡು ಮಾಡ್ಕೊಂಡಂಗಿದ್ರೆ ಮಾಡ್ಕೋ, ರಾಜಕೀಯವಾಗಿ ಮಾಡ್ಕೋ, ದುಡ್ಡು ಖರ್ಚು ಮಾಡು, ಚೆಲ್ಲು ಅಷ್ಟೇ.
ಯಾರ ಬೇಕಾಗಿ ಆಯ್ತು, ಬಂದು ನಿಂತ್ಕೊಳ್ರಿ ನೀವು, ಬಂದು ನಿಂತ್ಕೊಳ್ಳಿ ಮದ್ದೂರ್ಗೆ.
ಕಳ್ತನದ ವ್ಯವಹಾರ ಮಾಡಂಗಿದ್ರೆ ರಾಜಕೀಯ, ಮರ್ಯಾದಸ್ಥರಿಗೆ ರಾಜಕೀಯ ಅಲ್ಲ.
ಆಯ್ತು
ಅಪ್ಪಾಜಿ, ಒಂದ್ಸರಿ ನಿಲ್ಲೆ, ಒಂದ್ಸರಿ ಗೆಲ್ಲೆ ಅಷ್ಟೇ.
ಅಣ್ಣ, ಸ್ವಂತ ತಾಲೂಕಲ್ಲಿ ನಿಂತ್ಕೊಳ್ಳಿ ಅಷ್ಟೇ ಕಣ, ಅನುಕಂಪ.
ಈಗ ಬಿಡು, ಈಗ ಮಾತಾಡ್ಬಾರ್ದು.
ಈಗ
ಈಗ ನಾನು ಹೆಣ ಅಂತ ಅಲ್ಲಿ ಹೆಣಕ್ಕೆ ಬೆಂಕಿ ಹಾಕಿಲ್ಲ ಆಗಲೇ ನಿಮ್ಗೆ
ಹಾಂ ಅಷ್ಟೇ, ಅದೇ ಮತ್ತೆ
ಬೇಡ ಬೇಡ, ಮಾತಾಡೋದು ಅವೆಲ್ಲ ಈಗ ಮಾತಾಡೋ ವಿಚಾರ ಅಲ್ಲ.
ರಾಜಕೀಯ ಥು, ಎಲ್ಲಾದ್ರೂ ಉಂಟ
ಇವರೇ
ಇಲ್ಲ, ಅದಕ್ಕೆ ನಾವು ಮಾತಾಡಲ್ಲ, ನಾವು ವೈಯಕ್ತಿಕವಾಗಿ ಹೇಳ್ಕೊಂಡ್ರೆ ಅಷ್ಟು.
ಮನುಷ್ಯತ್ವನೇ ಇಲ್ಲ.
ಈಗಿಂದ ಇರಲಿ ಗಮನದಲ್ಲಿ ಅಂತ, ಬೇರೆ ಯಾರಿಗೂ ಹೇಳಲಿ ಅಂತ.
ಅಣ್ಣ, ಗೋವಾ ಕಣ ಕಳ್ಸಿದ್ರ? ಹಾಂ, ಗೋವಾ ಕಳ್ಸಿದ್ರ ಪುನಃ
ಹೋಗ್ ಹೋಗಿದ್ದಾನ
ಸುತ್ತುಡಾಫು ಮಾಡಿ ಮಾಡಿ ಸಾಕಾಯ್ತು.
ಅವನು, ಓಡಾಡ್ತಾರೆ.
ಹೊಟ್ಬಿಡ್ತಾರೆ
ಹ್ಞೂ, ಈಗ ಏನು ನಿನ್ನ ಕತೆ ಹಿಂಗೆ ಇಲ್ಲಿ ಭಾಷಣ ಮಾಡಿಸ್ತಾ ಇರ್ತೀಯ ಹೆಂಗ?
ಅಲ್ಲೇ ಬೆಂಗಳೂರಿಗೆ ಬರ್ತಾರೆ. ಸಿಗಲ್ ಬರೋಣ.
ಏನು ಏನು ಕೊಡ್ತೀಯ,
ಬಾಣ ಬಾಣ ಬಾಣ.
ಏನು ಬೇಕು
ಏನು ಮಾಡ್ತಿದ್ಯಾ ಹೇಳು,
ನಿನ್ನ ಕೈ ಏನಲ್ಲ ಕೇಳೋದೇನು?
ಬಾಣ ಮಾಡ್ತೀನಿ ನಾನು.
ಏನು
ಇಲ್ಲಿ ಹಿಂಗೆ ಕೊಟ್ಬಿಡ್ಲ?
ಚಿಕನ್ ನಾಟಿ ಕೋಳಿ.
ಕೊಡು ಹಿಂಗೆ. ನನಗೇನು ಸೇರೋದು ಇಲ್ಲ ಈಗ.
ಅಣ್ಣ ಹೊಡ್ಕೊಡ್ತಾರೆ ಬಾ.
ನಾ ಇಡ್ಲಿ ಚೆನ್ನಾಗಿಲ್ಲ ಅಂದ್ರೆ ನಾನು ಏನೋ ತಿನ್ನೋಣ ಒಂದ್ಸಲ
ಯಾರ ಅಲ್ಲ ಹೆಣ ನೋಡ್ಬಿಟ್ಟು
ಅಣ್ಣ
ರೊಟ್ಟಿ
ನೋಡೆ ಆ ಥರ ಆಗ್ಬಿಟ್ಟೈತೆ.
ಅಣ್ಣ ನಮ್ಮ ಬಾಸು
ಅಲ್ಲೇ ಸರಿ ಬಡ್ಡಿ ಮಗ ಒಳ್ಳೆಯವನು.
ಅಣ್ಣ.
ಅವನಿಗೆ ಗಿಣಿಗೆ ಹೇಳ್ದಂಗೆ ಹೇಳಿದ್ದೆ ನಾನು. ಇಲ್ಲಿಂದ ಅವನ್ನ ಒಂದು ಹಾಸ್ಪಿಟ್ಲ್ಗೆ ಹೋದ ರಿಂಗ್ ರೋಡ್ಗೆ, ಅಲ್ಲಿ ತನಕ ನಾನೇ ಡ್ರೈವ್ ಮಾಡ್ಕೊಂಡು ಸಿದ್ದರಾಜು ಇದೇ ರಾಜಕೀಯ ರಾಜಕೀಯ ಹುಷಾರು, ನೀನು ಇದೇ ಒಳ್ಳೆಯವನು.
ಹಾಳು
ಅಣ್ಣ ಒಂದು ಸತ್ಯ ಮಾತ್ರ ನಿಮ್ಮ ಬಗ್ಗೆ ಮಾತ್ರ
ಇದೆ.
ಲಿವರ್ ಲಿವರ್ ಎಲ್ಲ ಸುತ್ತ ಹೊಡಿ ಇದ ಹೊಡಿತೀನಿ ಬರ್ನ ಹೊಡಿತೀನಿ. ನಿಮ್ಮ ಬಗ್ಗೆ ಮಾತ್ರ ಅಣ್ಣ ಭಾರಿ ಗೌರವ.
ಛೇ ಛೇ, ಅವನೇನೋ ಬಂದು ಪಾಪ.
ಸತ್ಯವಾಗ್ಲೂ ಕಾಂಗ್ರೆಸ್ ಅವ್ರು ಆ ವಿಚಾರ ಮಾತಾಡ್ತಿಲ್ಲ. ಆ ವಯ್ಯ ಮಾತ್ರ ಯಾವುದೇ ಭಾಷಣದಲ್ಲಾಗಲಿ ಓದ್ಬಿಟ್ಟು ಅಂಬೇಡ್ಕರ್ ಓದ್ಬಿಟ್ಟು
ನಾವು ಜನತಾದಳದಲ್ಲಿ ಎಂ ಪಿ ಆಗಿದ್ದವರಲ್ವೇನಾ? ಒಳ್ಳೆ ಕತೆ ಆಯ್ತಲ್ಲ. ನಾವು ಕರ್ನಾಟಕದಲ್ಲಿ ಎಲ್ಲ ಜೇ ಬ ಜಾತಿಯವರು ಎಲ್ಲ ಪಕ್ಷದವ್ರು ಅನ್ನ ತಿಂದಿರೋರು. ಮೂವತ್ತೈದು ವರ್ಷ ಜೀವನ ಮಾಡಿದೀವಿ ಫಸ್ಟ್ ಕ್ಲಾಸಾಗಿ. ನಾವೇನು ಎಲ್ಲರೂ ಎಲ್ಲರೂ ಜಾತಿ ನೋಡಿದ್ರಾ ಅಥವಾ ಪಕ್ಷ ನೋಡಿದ್ರ?
ಯಾವುದೂ ಇಲ್ಲ.
ಎಲ್ಲರೂ ಕೊಟ್ಟಿರೋರು ನಮಗೆ. ಸಾಕಿಲ್ವಾ? ಕಮ್ಮಿ ಸಾಕಿದಾರ? ನನ್ನ ಮಗನ ಆ ಕಾಲದಿಂದ ಒಂದು ಕಾರ್ಗೆ ನೂರು ಸಾವಿರ ಕೋಟಿ ಇವತ್ತು ಬೆಲೆ.
ನೀವು ನಿಮ್ಮ ಬೂಟ ಹೊಡೆದ್ಬಿಡಿ, ನೀವು ಬೂಟ ಹೊಡೆದ್ಬಿಡಿ.
ನಾವು ಒಂದು ಕಾರ್ ತಗೊಂಡಿದ್ದ ಆ ಕಾರಿಂದ ಅಲ್ಲಿ ಆ ಥರದಿಂದ ಇವತ್ತು ತನಕ ಹಂಗೆ ಓಡಾಡ್ತಿದ್ದೀವಿ.
ನಮ್ಮ ಡಿಸ್ಟಿಕ್ಗೆ ಶ್ರೀರಂಗಪಟ್ಟಣ ಒಂದು ಬಿಟ್ಟು ಇನ್ನು ಮಿಕ್ಕಿದ ತಾಲೂಕೆಲ್ಲ ಬೇಕಾದ್ರೆ ಒಪ್ಕೋತೀವಿ.
ನಮಗೇನು ತೊಂದರೆ ಇಲ್ಲ.
ಶ್ರೀರಂಗಪಟ್ಟಣ ಮಾತ್ರ ನಾವು ಹೇಳಲ್ಲ, ಓಪನ್ ಆಗಿ ಹೇಳ್ತಾ ಇರೋದು. ಯಾವ ಮಗನಾರ ಬರಲಿ, ಟಿ ವಿ ನೈನಲ್ಲ, ನ್ಯಾಷನಲ್ ಟಿ ವಿ ಯಾರು ಬಂದು ಇಟ್ಕೊಂಡು ನೇರವಾಗಿ ಹೇಳ್ತೀನಿ. ಶ್ರೀರಂಗಪಟ್ಟಣ ಬಿಟ್ಟು ಬೇರೆ ಯಾವ ಕ್ಷೇತ್ರ ಬೇಕಾದ್ರೆ ಹೇಳಿ, ಶ್ರೀರಂಗಪಟ್ಟಣ ಮಾತ್ರ ಹೇಳ್ಬಿಡಿ ಅಷ್ಟೇ. ನೀವೇನಾರು ಅನ್ಕೊಳ್ಳಿ ನಮ್ಮ ಬಗ್ಗೆ.
ಬೇರೆ ಯಾವ ಕ್ಷೇತ್ರ? ನಮ್ಮ ತವರು ಕ್ಷೇತ್ರ ಮದ್ದೂರು ಕ್ಷೇತ್ರ ಅದೇ.
ಏ ಥೂ ಏ ಬಳ್ಳಿ ಅವನ್ಯಾರೋ ಲಿಂಗಣ್ಣ ಅಂತೆ, ಅಧ್ಯಕ್ಷ ಅಂತ ಮಾಜಿ ಅಂತ ಜಟ್ಟಿ ಅಧ್ಯಕ್ಷ.
ಕರಿಗಡ ಕರಿ.